ಸ್ನೇಹಿತರೆ, ಮೊನ್ನೆ ಯಾರೋ ಪ್ರಶ್ನೆಯನ್ನು ಕೇಳಿದ್ರಿ ನನಗೆ, ತುಳಸಿಯನ್ನು ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡೋದ್ರಿಂದ ದಾರಿದ್ರ್ಯ ಬರ್ತದ ಅಂತ ಹೇಳಿ. ಈ ಪ್ರಶ್ನೆಗೆ ಪುರಾಣೋಕ್ತವಾಗಿ ನಿಮಗೆ ಸ್ಪಷ್ಟನೆಯನ್ನು ಕೊಟ್ಟು ಉತ್ತರವನ್ನು ತಿಳಿಸ್ಕೊಡ್ತೇನಂತ. ಯಾರೋ ಹೇಳಿದ್ರಂತೆ, ತುಳಸಿ ಲಗ್ನದ ಮುಂದೆ ತುಳಸಿ ಕಟ್ಟೆಯನ್ನು ಮನೆಯೊಳಗಿಟ್ಟು ಪೂಜೆಯನ್ನು ಮಾಡೋದ್ರಿಂದ ದರಿದ್ರ ಬರ್ತದ ಅಂತ ಹೇಳಿ. ಅದಕ್ಕೆ ಯಾರೋ ನನಗೆ ಪ್ರಶ್ನೆಯನ್ನು ಕೇಳಿರಿ. ಮೊದಲೇದಾಗಿ ಶಾಸ್ತ್ರದಲ್ಲಿ ಅಂದರೆ ಬ್ರಹ್ಮವೈವರ್ತ ಪುರಾಣದಲ್ಲಿ ಬರುವಂಥ ಪ್ರಕೃತಿ ಖಂಡದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಸ್ವರ್ಗೇ ಮರ್ತೆ ಚ ಪಾತಾಳೆ ವೈಕುಂಠೆ ಮಮ ಸನ್ನಿಧೌ ಭವಂತೋ ತುಳಸಿ ವೃಕ್ಷ ವರಾಹ ಪುಷ್ಪೇಶು ಸುಂದರಿ ಅಂಥೇಳಿ. ಸ್ವರ್ಗದಲ್ಲಿ, ಭೂಮಿಯಲ್ಲಿ, ಪಾತಾಳದಲ್ಲಿ, ವೈಕುಂಠದಲ್ಲಿ ನನ್ನ ಸನ್ನಿಧಿಯಲ್ಲಿ ಸಕಲ ಪುಷ್ಪಗಳಿಂದ ಅಲಂಕಾರ ಮಾಡಿದ್ರೂ ಕೂಡ ಒಂದೇ ಒಂದು ತುಳಸಿ ಇಲ್ಲದಂತಹ ಪೂಜೆ ಅದು ಯಾವುದೇ ಭಗವಂತನಿಗೆ ಮುಟ್ಟುವುದಿಲ್ಲ. ಅಥವಾ ತುಳಸಿ ವೃಕ್ಷದ ಸನ್ನಿಧಾನದಲ್ಲಿ ಯಾವಾಗಲೂ ನಾನು ನೆಲೆಸಿರ್ತೇನೆ ಅಂಥೇಳಿ. ಹೇಗೆ ಗಂಗಾ ನದಿ ಅತ್ಯಂತ ಶ್ರೇಷ್ಠಳು, ಪುಣ್ಯ ನದಿ ಅಂತ ಹೇಳ್ತೇವೋ, ತುಳಸಿ ಕೂಡ ಸಕಲ ಲೋಕಗಳಲ್ಲಿ ಶ್ರೇಷ್ಠಳು. ಆಕೆಯನ್ನು ನಾವು ವಿಷ್ಣುವಿನ ಪೂಜೆ ಮಾಡುವಾಗ ತುಳಸಿ ಕಟ್ಟೆಯನ್ನು ಪಕ್ಕದಲ್ಲಿ ಇಟ್ಟು ಪೂಜೆ ಮಾಡಿದರೆ ಏನೂ ತಪ್ಪಿಲ್ಲ. ಯಾಕೆ ಹೇಳ್ತೀನಿ ಅಂತಂದರೆ, ಪದ್ಮಪುರಾಣದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಕೇಶವ ಪದ್ಮಪತ್ರೇಶು ಪತ್ರಾಗ್ರೇಶು ಪ್ರಜಾಪತಿ ಪತ್ರವೃಂದೆ ಶಿವಸ್ತಿಷ್ಠೇತು ತುಳಸ್ಯಾಹ ಸರ್ವದೇವೈಹಿ ಅಂತ ಹೇಳಿ. ತುಳಸಿ ಎಲೆಗಳ ಮಧ್ಯದಲ್ಲಿ ಕೇಶವನಾದಂಥ ಶ್ರೀಹರಿ ಇರ್ತಾನೆ, ಎಲೆಗಳಲ್ಲಿ ತುದಿಗಳಲ್ಲಿ ಬ್ರಹ್ಮದೇವರ ವಾಸ ಇರ್ತದ, ಎಲೆಗಳಲ್ಲಿ ಶಿವ ಸದಾ ನೆಲೆಸಿರ್ತಾನೆ. ಈ ರೀತಿಯಾಗಿ ಪದ್ಮಪುರಾಣದಲ್ಲಿ ಇನ್ನೂ ಒಂದು ಸ್ಪಷ್ಟವಾಗಿ ಹೇಳ್ತಾರೆ. ಲಕ್ ಪದ್ಮಪುರಾಣದ ಕ್ರಿಯಾಖಂಡದಲ್ಲಿ ಹೇಳ್ತಾರೆ, ಲಕ್ಷ್ಮೀ ಸರಸ್ವತಿ ಚೈವ ಗಾಯತ್ರಿ ಚಂಡಿಕಾ ತಥಾ ಶಚೀಚಾನ್ಯ ದೇವಪತ್ನಿ ತತ್ಪುಷ್ಟೇಶು ವಸಂತಿ ವೈ ಅಂತ ಹೇಳಿ. ಅಂದರೆ ಮಹಾಲಕ್ಷ್ಮಿ, ಸರಸ್ವತಿ, ಗಾಯತ್ರಿ, ಶಚಿ ಹಾಗೆ ಇತರ ದೇವಪತ್ನಿಯರು ತುಳಸಿ ಪುಷ್ಪಗಳಲ್ಲಿ ನೆಲೆಸಿರ್ತಾರಂತೆ. ಇಂತಹ ತುಳಸಿಯನ್ನು ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ಯಾವ ರೀತಿ ದಾರಿದ್ರ್ಯ ಬರ್ತದೆ, ಏನೋ ಒಂದು ಹೇಳಿಬಿಡ್ತಾರೆ ಅಂತ ಹೇಳಿ ಕೇಳಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಇಷ್ಟೆಲ್ಲವೂ ಸಾನ್ನಿಧ್ಯವನ್ನು ಹೊಂದಿದಂಥ, ಸಾಕ್ಷಾತ್ ಶ್ರೀ ವಿಷ್ಣುವಿನ ಸಾನ್ನಿಧ್ಯವನ್ನು ಹೊಂದಿದಂಥ ತುಳಸಿಯನ್ನು ಮನೆಯಲ್ಲಿ ಇಟ್ಟು ನಾವು ಯಾವುದೇ ಗೃಹ ಪ್ರವೇಶ ಆಗಿರಲಿ, ಹೊಸ ಮನೆಗೆ ಹೋಗುವುದಾಗಲಿ, ಮೊದಲು ಕುಲ ದೇವರನ್ನ ಜೊತೆಗೆ ಆಕಳ ಆಕಳಕರು ತುಳಸಿಯನ್ನು ತೆಗೆದುಕೊಂಡು ಯಾಕೆ ಹೋಗ್ತೇವೆ? ತುಳಸಿಯಲ್ಲಿ ಸರ್ವ ದೇವತೆಗಳ ಸನ್ನಿಧಾನ ಇರ್ತದೆ. ಇಂತಹ ತುಳಸಿಯನ್ನು ನಾವು ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ಏನೂ ತಪ್ಪಿಲ್ಲ. ತುಳಸಿಯನ್ನು ನಾವು ಮನೆಯಲ್ಲಿ ಯಾಕೆ ಇಟ್ಕೊಳ್ಳೋದಿಲ್ಲ? ಅದಕ್ಕೂ ವೈಜ್ಞಾನಿಕ ಕಾರಣ ಅದ. ಆ ಹಸಿರು ಎಲೆಗೆ ಬೇಕಾಗಿರೋದು ಸೂರ್ಯನ ಕಿರಣಗಳು.
ಆ ಕಿರಣಗಳಿಗೆ ಸೂರ್ಯನ ಒಂದು ಆ ಎಲೆಗಳಿಗೆ ಆಹಾರವಾಗಬೇಕಾಗಿರೋದು ಸೂರ್ಯನ ಕಿರಣಗಳಿಂದ. ಅದಕ್ಕಾಗಿ ಅದನ್ನು ಅಂಗಳದಲ್ಲಿಟ್ಟು ಪೂಜೆಯನ್ನು ಮಾಡ್ತೇವೆ. ಮನೆಯಲ್ಲಿಟ್ಟು ಒಣ ಮನೆಯಲ್ಲಿಟ್ಕೊಂಡ್ರೆ ಒಣಗ್ತದ ಅಂತ ಹೇಳಿ ಅಂಗಳದಲ್ಲಿಟ್ಟು ನೀರು ಹಾಕಿ ಪೂಜೆಯನ್ನು ಮಾಡ್ತೇವೆ. ಅಕಸ್ಮಾತಾಗಿ ನಮಗೆ ಹೊರಗಡೆ ಪ್ರದಕ್ಷಿಣ ನಮಸ್ಕಾರ ಹಾಕಲಿಕ್ಕೆ ಅನುಕೂಲ ಇಲ್ಲ ಅಂದರೆ ಮನೆಯೊಳಗೆ ತಂದಿಟ್ಕೊಂಡು ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ ಎಲ್ಲ ಏರಿಸಿ ಮಣೆ ಮೇಲೆ ಇಟ್ಕೊಂಡು ಪೂಜೆಯನ್ನು ಮಾಡಿ ಮತ್ತೆ ಅದನ್ನು ಹೊರಗೊಯ್ದು ಇಟ್ಟು ಬರ್ಬೋದು. ಈಗ ಅಪಾರ್ಟ್ಮೆಂಟ್ಗಳಲ್ಲಿ ಎಲ್ಲಿ ತುಳಸಿ ಕಟ್ಟಿ ಕಟ್ಲಿಕ್ಕೆ ಜಾಗ ಇರ್ತದೆ, ಅಪಾರ್ಟ್ಮೆಂಟು ಕೆಲವೊಂದು ಮನೆಯೊಳಗಿರ್ತದೆ, ಬಾಡಿಗೆ ಮನೆಯೊಳಗಿರ್ತೀರಿ. ಇಂಥ ಮನೆಯಲ್ಲಿ ನಿಮಗೆ ತುಳಸಿ ಪೂಜೆಯನ್ನು ಹೊರಗಡೆ ಮಾಡಿ ಮಾಡಲಿಕ್ಕೆ ಅನುಕೂಲ ಇಲ್ಲ ಅಂದರೆ ಮನೆಯೊಳಗೆ ತಂದಿಟ್ಕೊಂಡು ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂ ಎಲ್ಲ ಏರಿಸಿ ಪೂಜೆಯನ್ನು ಮಾಡಬೇಕು. ನಾವು ಯಾವುದೇ ವ್ರತ ಇರಲಿ, ನೇಮ ಇರಲಿ, ನಾವು ಮನೆಯೊಳಗೆ ತಂದಿಟ್ಕೊಂಡು ಪೂಜೆಯನ್ನು ಮಾಡ್ತೀವಿ. ಯಾರು ಬೇಕಾದರೂ ತುಳಸಿ ಕಟ್ಟೆಯನ್ನು ಒಳಗಿಟ್ಕೊಂಡು ಪೂಜೆಯನ್ನು ಮಾಡಿ ಮತ್ತೆ ಹೊರಗೆ, ಯಾಕಂದರೆ ಅದಕ್ಕೆ ಸೂರ್ಯನ ಕಿರಣಗಳು ಬೇಕೇ ಬೇಕು. ಅದಕ್ಕಾಗಿ ಆ ಸೂ ಅದು ಒಣಗ್ಲು ಒಣಗಬಾರ್ದು. ಅದಕ್ಕಾಗಿ ನಾವು ಅದನ್ನು ಅಂಗಳದಲ್ಲಿ ಇಟ್ಟು ಪೂಜೆಯನ್ನು ಮಾಡ್ತೇವೆ. ಅದಕ್ಕೆ ಅದನ್ನು ಒಳಗೆ ತಂದರೆ ನಿಮ್ಗೆ ಯಾವತ್ತೂ ದಾರಿದ್ರ್ಯ ಬರೋದಿಲ್ಲ, ಮಹಾಲಕ್ಷ್ಮಿ ವಾಸ ಇರ್ತದೆ ಅದರಲ್ಲಿ. ಯಾರೋ ಏನೋ ಹೇಳ್ತಾರಂತೆ, ಖಂಡಿತವಾಗಿ ಕೇಳಲಿಕ್ಕೆ ಹೋಗಬೇಡ್ರಿ. ಸಾಕ್ಷಾತ್ ಪದ್ಮಪುರಾಣದಲ್ಲಿ ಯನ್ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಾಃ ಯದಗ್ರೆ ಸರ್ವವೇದಾಶ್ಚ ತುಳಸಿ ತ್ವಾಂ ನಮಾಮ್ಯಹಂ ಅಂತ ಹೇಳ್ತೇವೆ. ತಸ್ಯಾಹ ಮೂಲೆ ಸ್ಥಿತೋ ಬ್ರಹ್ಮ ಮಧ್ಯೆ ದೇವೋ ಜನಾರ್ದನಃ ಮಂಜರ್ಯಾಂ ವಸ್ತೆ ರುದ್ರ ತುಳಸಿತೇನ ಪಾವನಿ. ಇಂತಹ ತುಳಸಿಗೆ ಮನೆ ಒಳಗೆ ತರೋದ್ರಿಂದ ದಾರಿದ್ರ್ಯ ಬರ್ತದೆ ಅಂತ ಹೆಂಗೆ ಹೇಳ್ತಾರೋ ನನಗಂತೂ ಗೊತ್ತಿಲ್ಲ. ಸೀತೆ ಕೂಡ ತುಳಸಿ ಪೂಜೆಯನ್ನು ಮಾಡಿದ್ಲಂತೆ ಪದ್ಮಪುರಾಣದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ. ಸೀತೆಯ ಸೇವಿತಾ ಭಕ್ತ್ಯ ತುಳಸಿ ದಂಡಕಾನನೆ ತ್ರೈಲೋಕ್ಯ ಪಾವನಿ ಗಂಗಾ ಯಥಾಶಾಸ್ತ್ರೆ ಸುಗೀಯತೆ. ಸೀತೆಯು ಪ್ರೀತಿಯಿಂದ ದಂಡಕಾರಣ್ಯದಲ್ಲಿ ತುಳಸಿಯನ್ನು ಸೇವಿಸ್ತಿದ್ಲಂತೆ, ಅಂದರೆ ನಿತ್ಯ ಪೂಜೆಯನ್ನು ಮಾಡ್ತಿದ್ಲಂತೆ. ಹೇಗೆ ಗಂಗೆಯು ತ್ರೈಲೋಕ್ಯ ಪಾವನಿ ಎಂಬುದಾಗಿ ಶಾಸ್ತ್ರ ಹೇಳ್ತದೋ ಅದರಂತೆ ತುಳಸಿ ಕೂಡ ಆಕೆ ಪೂಜೆ ಮಾಡೋದ್ರಿಂದ ಮನೆಯಲ್ಲಿರುವಂಥ ಎಲ್ಲ ದಾರಿದ್ರ್ಯಗಳು ದೂರ ಆಗ್ತದೆ. ಇಂಥ ತುಳಸಿಯನ್ನು ಮನೆ ಒಳಗೆ ತಂದಿಟ್ಕೊಂಡು ನಿಮಗೆ ಅನುಕೂಲ ಇಲ್ಲದೆ ಇದ್ದರೆ, ಹೊರಗಡೆ ಪೂಜೆ ಮಾಡಲಿಕ್ಕೆ ಅನುಕೂಲ ಇಲ್ಲದೆ ಇದ್ದರೆ ಒಳಗಡೆ ತಂದಿಟ್ಕೊಂಡು ಪೂಜೆಯನ್ನು ಮಾಡಿ ಮತ್ತೆ ನೀವು ಹೊರಗಡೆ ಹೊಯ್ದು ಇಡ್ಬೋದು. ಇಂತಹ ಶಾಸ್ತ್ರೋಕ್ತವಾಗಿ ನಿಮಗೆ ಎಲ್ಲ ರೀತಿಯಿಂದ ತಿಳಿಸ್ಕೊಟ್ಟೇನೆ. ಸಾಕ್ಷಾತ್ ವಿಷ್ಣು ಪುರಾಣದಲ್ಲಿ ಮಹಾಲಕ್ಷ್ಮಿ ಹೇಳ್ತಾಳೆ, ಯಾರ ಮನೆಯಲ್ಲಿ ನಿತ್ಯ ತುಳಸಿ ಪೂಜೆಯನ್ನು ಮಾಡ್ತಾರೋ, ಯಾರ ಮನೆಯಲ್ಲಿ ತುಳಸಿಯನ್ನು ಸೇವನೆ ಮಾಡ್ತಾರೋ, ತುಳಸಿಗೆ ನಿತ್ಯ ಒಂದು ಒಂದು ಲೋಟ ನೀರು ಹಾಕಬೇಕು, ಅರಿಶಿನ ಕುಂಕುಮ ಇರಿಸ್ಬೇಕು. ನಿಮಗೆ ಹೆಚ್ಚಿಗೆ ಪೂಜೆ ಮಾಡಲಿಕ್ಕಾಗದೇ ಇದ್ದರೂ ಕೂಡ ಅದನ್ನು ಹೇಳ್ಕೊಡ್ತೀನಿ ಯಾವ ರೀತಿ ಸಂಕಲ್ಪಪೂರ್ವಕವಾಗಿ ಪೂಜೆಯನ್ನು ಮಾಡಬೇಕಂತ. ತುಳಸಿ ಪೂಜೆಯನ್ನು ಯಾರ ಮನೆಯಲ್ಲಿ ನಿತ್ಯ ಪೂಜೆಯನ್ನು ಮಾಡ್ತಾರೋ, ಸಾಯಂಕಾಲ ಸಮಯದಲ್ಲಿ ತುಪ್ಪದಿಂದ ಕೂಡಿದಂಥ ದೀಪವನ್ನು ತುಳಸಿ ಮುಂದೆ ಹಚ್ತಾರೋ ಅಂಥವರ ಮನೆಯಲ್ಲಿ ನಾನು ಶಾಶ್ವತವಾಗಿ ನೆಲೆಸ್ತೇನೆ ಅಂತ ಹೇಳಿ. ಇಂತಹ ತುಳಸಿಯ ಪೂಜೆಗೆ ದಾರಿದ್ರ್ಯ ಅನ್ನುವ ಒಂದು ಶಬ್ದವೇ ಒಂದು ಅಸಮರ್ಪಕ ಅಂತಂದ ಹಾಗೆ. ಅದಕ್ಕಾಗಿ ತುಳಸಿಯನ್ನು ನೀವು ಎಲ್ಲೇ ಇಟ್ಟು ಪೂಜೆ ಮಾಡಿರಿ, ಮನೆ ಒಳಗಿಟ್ಟು ಪೂಜೆ ಮಾಡಿರಿ, ಹೊರಗಿಟ್ಟು ಪೂಜೆ ಮಾಡಿರಿ, ಎಲ್ಲ ಕಡೆಯೂ ಸಾಕ್ಷಾತ್ ಮಹಾಲಕ್ಷ್ಮಿ ಸಾನ್ನಿಧ್ಯ ಇರ್ತದೆ.
ತುಳಸಿಯಲ್ಲಿ ನಾರಾಯಣ ಸನ್ನಿಧಾನ ಇರ್ತದೆ. ಯಾವಾಗ ನಾವು ತುಳಸಿಗೆ ನೀರು ಹಾಕಿ ಅರಿಶಿನ ಕುಂಕುಮ ಅಕ್ಷತೆಯನ್ನು ಏರಿಸ್ತೀವೋ ಮಹಾಲಕ್ಷ್ಮಿ ನಿಂತು ನೋಡ್ತಾಳಂತೆ ಪೂಜೆಯನ್ನು. ಅದಕ್ಕಾಗಿ ಇಂತಹ ಒಂದು ಶುಭವನ್ನು ಶುಭ ಪೂರಿತವಾದಂಥ ತುಳಸಿ ಪೂಜೆಗೆ ಅತ್ಯಂತ ಶ್ರೇಷ್ಠ ಅಂಥೇಳಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯನ ತೆಗೆದುಕೊಂಡು ಬರ್ತೀನಿ, ಮತ್ತೊಬ್ಬರ ಪ್ರಶ್ನೆಗೆ ಉತ್ತರವನ್ನು ಕೊಡ್ತೀನಿ. ಮತ್ತೆ ಸಿಗ್ತೀನಿ. ನಮಸ್ಕಾರ.